ಹಾಯ್ ಹಾಲ್, ಇದು Saturday vlog. ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಎಲ್ಲ ಕಡೆನೂ ಬಾಗಿಲು ಸಾರಿಸಿ ಅಟ್ಟಿಗೆ ರಂಗೋಲಿ ಹಾಕಿದ್ದೀನಿ. ಅಂದರೆ ನಮ್ಮ ಕಡೆ ಅಟ್ಟಿ ಅಂತಾರೆ, ಈ ಕಡೆ ಗೇಟಲ್ಲಿ ರಂಗೋಲಿ ಹಾಕಿದ್ದೀನಿ. ಸೊ ನಾವು ಒಬ್ಬರೇ ಇರೋದ್ರಿಂದ ನಾವೇ ಹಾಕಬೇಕು, ನೆಕ್ಸ್ಟ್ ಬಂದವರು ಹಾಕ್ಕೋತಾರೆ. ಈಗ ಪುನರ್ವು ಎದ್ದ ಅಷ್ಟರೊಳಗೆ ಅವನಿಗೆ ಹಾಲು ಕೊಡ್ತಾಯಿದ್ದೀನಿ, ಅಂದರೆ ಬೂಸ್ಟು. ಅವನಿಗೆ ಹಾಲು ಕೊಟ್ಟು ಮನೆ ಕೆಲಸ ಎಲ್ಲ ಮಾಡ್ಕೋಬೇಕು. ಇವತ್ತು ವಾರ ಇರೋದ್ರಿಂದ ಪುಳಿಯೋಗರೆ ಗೊಜ್ಜಿತ್ತು, ಅದಕ್ಕೆ ಅನ್ನ ಮಾಡಿದ್ದೆ. ಸೊ ಹಂಗಾಗಿ ಯಾವ ರೆಸಿಪಿನೂ ಶೇರ್ ಮಾಡ್ಕೋತಾ ಇಲ್ಲ. ತರಕಾರಿ ಮತ್ತು ಹುರಿದವ್ರೆ ಕಾಳು ಹಾಕಿ ಸಾಂಬಾರು ಕೂಡ ಮಾಡಿದ್ದೆ. ಅವನು ಹಾಲು ಕುಡಿಸ್ಬಿಟ್ಟು ಆಮೇಲೆ ಅವ್ರಿಗೆಲ್ಲ ತಿಂಡಿ ಮತ್ತು ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿ ಅವ್ರನ್ನ ಕಳಿಸಿ ಅಣ್ಣ ಮತ್ತು ಹಸ್ಬೆಂಡ್ನ ನಾನು ಮನೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇದು ಎಷ್ಟೇ ಒರೆಸಿದ್ರೂ ಕೂಡ ಹೋಗ್ತಾ ಇಲ್ಲ ಫ್ರೆಂಡ್ಸ್. ಎಷ್ಟು ಅಂದರೆ ಮ್ಯಾಪಲ್ಲಿ ಅಂದರೆ ಕೋಲಲ್ಲಿ ಒರೆಸ್ತಾ ಇಲ್ಲ, ಇವಾಗ ಕೈಯಲ್ಲೇ ಒರೆಸ್ತಾ ಇದ್ದೀನಿ. ಅದು ಹೋಗೋವರೆಗೂ ಸ್ವಲ್ಪ ಒತ್ತಿ ಒರೆಸೋಣ ಅಂತ ಹೇಳಿ, ಆದರೂ ಕೂಡ ಹೋಗೇ ಇಲ್ಲ. ಅಲ್ಲಿ TV ನೋಡ್ತಿದ್ದ ಪುನರ್ವು. ಅಷ್ಟರೊಳಗೆ ರೂಮೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ಆಮೇಲೆ ಈ ಕಡೆ ಒಣಗಿರುತ್ತೆ, ಆ ಕಡೆ ಕೂರಿಸಿ ಪುನರ್ವನ್ನ ನೆಕ್ಸ್ಟ್ ನಾನು ಈ ಕಡೆ ಒರೆಸ್ಕೋಬೋದು ಅಂತ ಹೇಳಿ ಒರೆಸ್ಕೊತಾ ಇದ್ದೀನಿ. ನೆಲ ಒಂದು ಒರೆಸಿದ್ರೆ ಆಮೇಲೆ ಪಾತ್ರೆ ತೊಳಿಬೇಕು. ಪಾತ್ರೆ ತೊಳೆದಾದ್ಮೇಲೆ ಪುನರ್ವನ್ನ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡಿಕೊಂಡು ಪೂಜೆ ಮಾಡಬೇಕು. ಹೇಗೋಗುತ್ತೋ ಗೊತ್ತಿಲ್ಲ ವ್ಲಾಗು. ಪುನರ್ವು ಇರೋದ್ರಿಂದ ತುಂಬಾ ಕಷ್ಟ, ಅವನಿಗೆ ಊಟ ಮಾಡಿಸ್ಬೇಕಿನ್ನು. ಈಗ ಊಟ ಬಂದು ಹುರಿದವ್ರೆ ಕಾಳು ಸಾರು ತರಕಾರಿ ಹಾಕಿ ಮಾಡಿದ್ದೆ.
ಬಂಗಾರಿ ಊಟ ಮಾಡು.
ಹುರಿದವ್ರೆ ಕಾಳು ಮತ್ತು ತರಕಾರಿ ಹಾಕಿ ಮಾಡಿದ್ದೆ.
ಊಟ
ಅವ್ನು ಬೆಳಗ್ಗೆ ಪುಳಿಯೋಗರೆ ತಿನ್ನಲಿಲ್ಲ ಕರೆಕ್ಟಾಗಿ, ಹಾಗಾಗಿ ತಿನ್ನಿಸೇ ಮಲಗಿಸೋಣ ಅಂತ ಹೇಳಿ ಅವ್ನು ತಿನ್ನೋಕ್ಕೂ ತಿನ್ನಿಸ್ಬಿಟ್ಟು ಆದಮೇಲೆ ಸ್ವಲ್ಪ ಒಂದು ಅರ್ಧ ಗಂಟೆ ಬಿಟ್ಟು ಅಷ್ಟರೊಳಗೆ ನೀರು ಕಾಯ್ತವೆ.
ಫೇವ್ರೇಟ್ ಅನ್ನ.
ಆಮೇಲೆ ಒಂದು ಆಪಲ್ಲು ಅಥವಾ ಯಾವ್ದಾದ್ರು ಒಂದು ಹಣ್ಣನ್ನು ತಿನ್ನಿಸಿ ಆಮೇಲೆ ಮಲಗಿಸ್ತೀನಿ. ಏಕೆಂದರೆ ಅವ್ನು ಎದ್ದೇಳೋದೇ 5:30 6 ಗಂಟೆ ಆಗುತ್ತೆ. ಸೊ 5:30 6 ಗಂಟೆ ಆಗೋದ್ರಿಂದ ಅವನು ಮತ್ತೆ ಹಸ್ಕೊಂಡೇ ಮಲ್ಕೊಂಡಿರ್ತಾನೆ, ಅವ್ನಿಗೆ ಎಚ್ಚರಿಕೆ ಆಗಲ್ಲ. ಮತ್ತು 6 ಗಂಟೆಲಿ ಊಟ ಮಾಡಿಸಿದ್ರೆ ಮತ್ತೆ 8-9 ಗಂಟೆಲಿ ಊಟ ಮಾಡೋಕ್ಕೆ ಹಿಂಸೆ ಆಗುತ್ತೆ ಅಂತ ಹೇಳಿ ಬೂಸ್ಟ್ ಮಾತ್ರ ಕುಡಿಸ್ತೀನಿ ಸಂಜೆ ಟೈಮು. ಅಷ್ಟರೊಳಗೆ ಅವ್ನಿಗೆ ಹಸುವಾಗೊಟ್ಟು ಅಷ್ಟರೊಳಗೆ ಅಡುಗೆ ಕೂಡ ಆಗಿರುತ್ತೆ. ಬಿಸಿ ಮುದ್ದೆ ಊಟ ಮಾಡಿಸ್ತೀನಿ ಸಂಜೆ ಹೊತ್ತು. ಸೊ ಅವ್ನ ರೊಟೀನ್ ಹಿಂಗೆ. ಅವನು ಅಂದರೆ ನಾವು ಯಾವ ಥರ ಕೇರ್ ಮಾಡ್ತೀವೋ ಆ ಥರ. ಬೆಳಗ್ಗೆ ತಿಂಡಿ ಸರಿಯಾಗಿಲ್ಲ ಅಂತ ಹೇಳಿ ಇವಾಗ ಊಟ ಮಾಡಿಸ್ತಿದ್ದೀನಿ. ಇಲ್ಲ ಅಂತಂದರೆ ಅವನು ತಿಂಡಿನೇ ಊಟದ ಟೈಮ್ಗೆ ಮಾಡ್ತಾನೆ. ಹಂಗಾಗಿ ಇವಾಗ ಊಟ ಮಾಡಿಸ್ಬಿಟ್ಟು, ನಂದು ಊಟ ಆಗಿಲ್ಲ, ಏಕೆಂದರೆ ಇವತ್ತು ವಾರದ ಕೆಲಸ ಇತ್ತು, ಬಿಸಿ ಇರೋದ್ರಿಂದ ನಾನು ಆಮೇಲೆ ತಿನ್ಕೊಳ್ಳೋಣ ಅಂತೇಳಿ ತಿಂಡಿ ಕೂಡ ತಿಂದಿರಲಿಲ್ಲ. ಎಲ್ಲ ಕೆಲಸ ಮುಗೀತು. ಹಂಗಾಗಿ ನೀರು ಕಾಯಕ್ಕಿಟ್ಟು ಅವನಿಗೆ ತಿಂಡಿ ತಿನ್ನಿಸ್ತಾ ಇದ್ದೀನಿ. ಅಲ್ಲ ಸಾರಿ, ಊಟ ಮಾಡಿಸ್ತಾ ಇದ್ದೀನಿ. ಅವ್ನು ಮಿಕ್ಕಿ ಆದಮೇಲೆ ನಾನು ಊಟ ಮಾಡ್ತೀನಿ. ಸೊ ಕಸಕ್ಕೆ ಹಾಕೋದ್ರಿಂದ ಅನ್ನನ ನನಗೆ ಹೊಟ್ಟೆ ಉರಿಯುತ್ತೆ. ಎಷ್ಟು ಕಷ್ಟಪಟ್ಟು ತಂದಿರ್ತೀವಿ ಅಕ್ಕಿ ಆಗಿರ್ಬೋದು, ಬೆಳೆದಿರೋದಾಗಿರ್ಬೋದು, ನನಗೆ ಹೊಟ್ಟೆ ಉರಿಯುತ್ತೆ ಅನ್ನ ವೇಸ್ಟ್ ಮಾಡಬೇಕು ಅಂದರೆ. ಸೊ ಹಂಗಾಗಿ ಅವ್ನು ತಿಂದಾದಮೇಲೆ ನಾನು ತಿಂತೀನಿ. ಆಮೇಲೆ ಓನರ್ ಅಂಕಲ್ ಬಂದು ಪುನರ್ನ ಕರ್ಕೊಂಡು ಹೋಗಿದ್ರು. ಅವ್ನು ತುಂಬ ಚೆನ್ನಾಗಿ ಮಾತಾಡ್ತಾನೆ ಅಂತ ಅವ್ರು ಯಾವಾಗಲೂ ಕರ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಅಲ್ಲಿಂದ ಹಾಯಮ್ಮ ಹಾಯಮ್ಮ ಅಂತ ಕೂಗ್ತಾ ಇದ್ದ. ಈಗ ಆಮೇಲೆ ಕರ್ಕೊಂಬರ್ತಾ ಇದ್ದಾರೆ, ಅವ್ನು ಹೋಗ್ತೀನಿ ಮನೆಗೆ ಅಂದಂತೆ. ಹಂಗಾಗಿ ನೋಡಿ ಮಾವಿನಕಾಯಿ ಎಷ್ಟು ಇದೆ ಅಂತ ಅವ್ರ ಮನೆ ಹಿಂದೆ, ಅವ್ರ ಮನೆ ಮುಂದೆನೇ ಹಾಕ್ಕೊಂಡಿದ್ದಾರೆ ಓನರ್ ಮನೆ ಮುಂದೆ. ಸೊ ಅಂಕಲ್ ನೋಡಿ ಅಲ್ಲಿ ಕರ್ಕೊಂಬರ್ತಿದ್ದಾರೆ, ಕಾಣಿಸ್ತಾ ಇಲ್ಲ ಅಷ್ಟೇ. ನಮ್ಮ ಮನೆಯಿಂದ ಸ್ಟೆಪ್ ಹತ್ತಿದ್ರೆ ಅವ್ರ ಮನೆ ಕಾಣಿಸುತ್ತೆ, ಹಂಗಾಗಿ ಅಲ್ಲಿಂದ ಕೂಗ್ತಾ ಇದ್ದೆ. ಈಗ ಎಲ್ಲ ಪಾತ್ರೆ ಎಲ್ಲ ತೊಳೆದಾಯ್ತು ನಾನು. ಹಂಗಾಗಿ ಪಾತ್ರೆ ತೊಳೆದಿರೋ ಜಾಗನೆಲ್ಲ ಕ್ಲೀನ್ ಮಾಡ್ತೀನಿ.
ಅಂದರೆ ಅವಾಗ ಅನ್ನ ಬಿದ್ದಿರುತ್ತಲ್ವ, ಅದನ್ನೆಲ್ಲ ಡಸ್ಟ್ಬಿನ್ನಿಗೆ ಹಾಕಿ, ಇನ್ನೇನು ಮಾಡೋಂಗಿಲ್ಲ, ಇಲ್ಲೇನು ಮುಸ್ರೆ ಇಲ್ಲ. ಸೊ ಹಂಗಾಗಿ ಡಸ್ಟ್ಬಿನ್ಗೆ ಹಾಕಬೇಕು. ಡಸ್ಟ್ಬಿನ್ನಿಗೆ ಹಾಕೋಕ್ಕೆ ಹೊಟ್ಟೆ ಉರಿಯುತ್ತೆ. ಹಂಗಾಗಿ ಈ ಒಂದೆರಡು ಅಗಳನ್ನೇ ಹಾಕೋಕ್ಕೆ ನನಗೆ ಹೊಟ್ಟೆ ಉರಿಯುತ್ತೆ. ಹಂಗಾಗಿ ತುಂಬ ಅನ್ನ ವೇಸ್ಟ್ ಮಾಡಬಾರ್ದು ಅಂತ ಹೇಳಿ ಪುನರು ಹೆಂಗೆ ಇದ್ದರೂ ಮಿಗಿಸ್ತಾನೆ ಅಂತ ಹೇಳಿ ಅವನ ಜೊತೆನೇ, ಅವ್ನು ತಿಂದಾದಮೇಲೆ ಅವನ ಜೊತೆನೇ ಊಟ ಮಾಡ್ತೀನಿ ನಾನು. ಹೊಟ್ಟೆ ಉರಿಯುತ್ತೆ ನನಗೇನೋ ಗೊತ್ತಿಲ್ಲ, ಅನ್ನ 1 ರೂಪಾಯಿ ಹೆಚ್ಚಿಗೆ ಖರ್ಚು ಮಾಡ್ಬೋದು, ಬಟ್ ಅನ್ನ ವೇಸ್ಟ್ ಮಾಡಬೇಕು ಅಂದರೆ ನಂಗೆ ಹೊಟ್ಟೆ ಉರಿಯುತ್ತೆ. ಸೊ ಗ್ಯಾಸ್ ಒರೆಸಿದ ಬಟ್ಟೆಗಳನ್ನೆಲ್ಲ ಹಂಗೆ ಹಿಂಡಾಕ್ಬಿಟ್ಟೆ. ಅಂದರೆ ಒರೆಸ್ತಾ ಇರ್ತೀನಲ್ವ, ತ್ಯಾವ ಆಗಿರುತ್ತೆ, ಹಂಗಾಗಿ ತೊಳ್ಕೊಳೋಣ ಅಂತ.
ಹೊಡಿತೀನಿ, ಸಾಕು ಸಾಕು, ಹೊಡಿತೀನಿ. ಒದೆ ಬೇಕಾ? ಹಾಂ, ನೋ ನೋ ಪುನರ್. ಏನಕ್ಕೆ ಎಷ್ಟೊಂದು ಸರಿ ತಗೊಂಡೋದಲ್ಲ, ಏನು ಮಾಡಿದೆ ನೋಡಿ, ಮುಖ ಎಲ್ಲ ಸಿಮೆಂಟ್ ಎಲ್ಲ ಮಾಡಿಕೊಂಡು. ಹಂಗಂದ್ಲೆ ಏನಮ್ಮ, ಧೂಳು ಕಣಮ್ಮ, ಬೇಡ, ನೋ ನೋ. ಈಗ ನೀರು ಕಾಯ್ಸಕ್ಕಿಡು ಅಲ್ಲಿ, ಅಲ್ಲಿ ಆನ್ ಮಾಡು, ಆನ್ ಮಾಡಿಡು. ಹಾಂ, ಆನ್ ಮಾಡು, ಕೆಲಸ ಮಾಡು ನನ್ನ ಜೊತೆ. ಆನ್ ಮಾಡು ಜೋರಾಗಿ, ಆನ್ ಮಾಡಿ, ಇನ್ನು ಆನ್ ಮಾಡಿ ಜೋರಾಗಿ ನೀಟಾಗಿ. ಹಂಗೆ ಗುಡ್, ಸಾಕು. ನೀನು ಯಾಕೆ ಇಟ್ಕೊಂತಿರೋದು? ನೀನು ಯಾಕೆ ಇಟ್ಕೊಂತಿರೋದು? ಹಾಂ, ಬಾತ್ರೂಮ್ ಡೋರ್ ಹಾಕು ಇಲ್ಲಿ ಫಸ್ಟು. ಬಾತ್ರೂಮ್ ಡೋರ್ ಹಾಕು ಫಸ್ಟ್, ಬಾಯಿ ಕಡೆ. ಏಯ್ ನೋ, ಏನಕ್ಕೆ ಏನು ಕೇಳಿಲ್ಲ ಈಗ? ಏನು ಈಗ ನಾನು ಇನ್ನೂ ನೀರು ಕಾಯ್ಸಕ್ಕೆ ಇಡಕ್ಕೆ ಇದು ಮಾಡ್ತಾ ಇರೋದು. ಏನು ಅಲ್ಲೇ ನೀನು ಕಾಯ್ಸ ಬಿಟ್ನಾ? ನೀನು ಕಾಯ್ಸ ಬಿಟ್ನೇನಾ? ಇನ್ನೂ ಇನ್ನು ಕಾಯ್ಸಿಲ್ಲ ನೋಡಿ. ಅಯ್ಯೋ ಅಯ್ಯೋ, ಆಗಲ್ಲ ನನ್ನ ಕೈಲಿ. ಏನಕ್ಕೆ ನಿನ್ನ ಸ್ನಾನ ನೀನೇ ಮಾಡ್ಕೊಂತೀಯಾ? ತುಂಬ್ತಾ? ಎಲ್ಲಿ ತುಂಬಿತೆ? ಇನ್ನೂ ಅರ್ಧ ಆಗಿತ್ತಷ್ಟೆ. ಆನ್ ಮಾಡಿ ಬಿಡು, ತುಂಬಲಿ, ನೀರು ಕಾಯಿಸ್ತೀನಿ. ಹ್ಞೂ, ಅಯ್ಯೋ ಅಯ್ಯೋ, ನನ್ನ ಜೊತೆ ಏನು ಕೆಲಸ ಮಾಡಬೇಡ ಬಿಡು ಗುರು. ಸಾಕು, ನೀರು ವೇಸ್ಟ್ ಮಾಡಂಗಿಲ್ಲ, ಆಫ್ ಮಾಡಬೇಕು, ಆಫ್ ಮಾಡಬೇಕು. ತಡಿ, ಇನ್ನು ಇನ್ನು ತುಂಬಲಿ ತುಂಬಲಿ, ತುಂಬ್ದಾಗ ಆಫ್ ಮಾಡಬೇಕು. ತುಂಬುತ್ತಲ್ಲ ಅವಾಗ ಆಫ್ ಮಾಡಬೇಕು. ನೋಡು ನೋಡು ನೋಡು, ಆ ಥರ ಎಲ್ಲ ನೀರು ವೇಸ್ಟ್ ಮಾಡಬಾರ್ದು ಬಂಗಾರಿ, ಹೊಡಿತೀನಿ. ಈಗಿನ ತೊಳ್ಕೊಂಡಿದ್ದಲ್ಲಪ್ಪ. ನೋ, ನೀರು ವೇಸ್ಟ್ ಮಾಡಬಾರ್ದು ಬಂಗಾರ.
ಹೆಂಗೆ
ಅಯ್ಯೋ ನೀನೇ ಇತ್ತು,
ಅವನೀಗ ಅಮ್ಮ ನಂಗೆ ಎತ್ತಕ್ಕಾಗ್ತಾ ಇಲ್ಲ.
ಗಂಡು ಮಗ ತಾನೇ ನೀನು? ವಾ ಅಯ್ಯಪ್ಪ ಅಯ್ಯೋ,
ಎತ್ತಕ್ಕಾಗ್ತಾ ನೀನೇ ಎತ್ತಮ್ಮ.
ಎಲ್ಲಿಗಿಡದ ಎತ್ತಿ?
ಅಲ್ಲಿ ಬಾತ್ರೂಮ್ಗೆ
ಬಾತ್ರೂಮಿಗೆ ಯಾಕೆ? ಅಯ್ಯೋ ಅದನ್ನು ಕಾಯ್ಸೋದು ಬೇಡವಾ? ಅಲ್ಲ ನಾನು ಕಾಯಕ್ಕೆ ಇಕ್ಕೋದು ಬೇಡವಾ? ಅಲ್ಲ ಕಣೋ, ಸ್ಟವ್ ಮ್ಯಾಗ ಇಡೋದು ಬೇಡವಾ ಕಾಯಕ್ಕೆ? ಮಿಸಪ್ಪಲ್ಲಿ ಬರ್ತೈತೆ. ಯಾರು ಹೇಳಿದ್ದು?
ಅಮ್ಮಮ್ಮ
ಓ ಬದನೆಕಾಯಿ ಬರುತ್ತೆ.
ಅಮ್ಮ
ನೋ, ನೀರು ಕಾಯಿ.
ಅಮ್ಮ ಚಾಯ್ ಮಗಂಟಿ.
ಏನು ತಿಂತಿರೋದು ಹಂಗಂದ್ರೆ?
ಪ್ರಭು
ಸೇಬಿಗೆ ಏನಂತಾರೆ? ಹಾಂ, ಆಪಲ್ಲು.
ಅಪ್ಪನು
ಮಲ್ಗಲ್ವಾ? ಮಲ್ಗಲ್ವಾ? ಬಿಡು ಇಲ್ಲಿ ಹಾಕು, ಇಲ್ಲಿ ಹೇಳ್ತೀನಿ, ಅದನ್ನು ಹಾಕು ಇಲ್ಲಿ ಹೇಳ್ತೀನಿ. ಹೆಂಗೆ ಗೊತ್ತಾ? ಹಿಂಗೆ ಇಟ್ಕೋಬೇಕು, ಸ್ಪೂನ್ ಇಟ್ಕೊ, ಹಿಂಗೆ ಗೊತ್ತಾಯ್ತಾ? ತಿನ್ನು ಫಸ್ಟು, ಬಾಯಲ್ಲಿರೋದ ಬಾಯಲ್ಲಿರೋದು ತಿನ್ನಬೇಕು ಫಸ್ಟು. ಅಯ್ಯೋ ಅಯ್ಯೋ, ಫೋರ್ಕಲ್ಲಿ ಬೇರೆ, ಕೈಲೇ ತಿನ್ಬೋದಿತ್ತು ತಾನೇ? ಹಂಗೆ ಗುಡ್. ಚೆನ್ನಾಗಿದೆಯಾ? ಏನಾಗಿದೆ?
ಯಾಕೆ
ನಾನೇ ತೊಗೊಂಡಿದ್ನಲ್ಲ, ಅಲ್ಲಿ ಮಾರಕ್ಕೆ ಬಂದಿದ್ರಲ್ಲ ಅವತ್ತು, ನಾನು ನೀನು ತಗೊಂಡ್ವಲ್ಲ ಮಾವಿನ ಹಣ್ಣು ಸಪೋಟ ಇದು ಎಲ್ಲ ಅವತ್ತು ಮೊನ್ನೆ. ಚೆನ್ನಾಗಿತ್ತಾ? ಸ್ವೀಟ್ ಆಗಿತ್ತಾ? ತುಂಬ ಸ್ವೀಟ್ ಇತ್ತಾ? ಹೌದಾ, ಸೂಪರ್. ಹಂಗಾ? ಹೇ ಸೂಪರ್.
ನೀನಜಿ
ಚಿಕ್ಕ ಹಂಗೆ ನಾನು ಹಂಗೆ ಹೇಳ್ಕೊಟ್ಟಿರೋದು ನಿಧಾನಕ್ಕೆ. ಐ ನೆಲ ಒರೆಸಿದ್ದೀನಿ ನೋಡಿ ಫ್ರೆಂಡ್ಸ್, ಹೆಂಗೆ ನೆಲ ಒರೆಸಿರೋ ಥರನೇ ಕಾಣಿಸಲ್ಲ. ಫುಲ್ಲು ಪೇಂಟೆಲ್ಲ ಅನ್ಕಿ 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 ಈ ಥರ ಆಗ್ಬಿಟ್ಟಿದೆ ನೋಡಿ, ಹೋಗಲ್ಲ, ಹೋಗೋದೇ ಇಲ್ಲ. ಏನಾದರೂ ಐಡಿಯಾ ಇದ್ದರೆ ಹೇಳಿ, ಮಾಡ್ತೀನಿ. ಯಾಕೆ ಬಂಗಾರ, ಯಾಕೆ ಬಂಗಾರ? ತಿನ್ನು, ನಿಧಾನಕ್ಕೆ ತಿನ್ನು, ಅಷ್ಟೊಂದು ತುಂಬ್ಕೋಬೇಡ ಬಾಳಿಕೆ. Welcome back to my YouTube channel. ಕಾಗೆಗೂ ಇಷ್ಟ ಇಲ್ಲ ನಾನು ಮಾತಾಡೋದು, ಸುಮ್ಮನೆ ಇರು.
ಸೊ ಫ್ರೆಂಡ್ಸ್, ಲೇಟಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಬೆಳಗ್ಗೆ ಎದ್ದು ತಿಂಡಿ ಮಾಡಿ ಎಲ್ಲರನ್ನು ಕಳಿಸಿ ಸಾಕಾಯಿತು. ಸೊ ಹಾಗಾಗಿ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡಿದೆ ಫ್ರೆಂಡ್ಸ್, ಆದರೆ ಹೂವು ಮತ್ತು ಎಲೆ ಎರಡೂ ಕೂಡ ತಂದಿಲ್ಲ. ಪುನರ್ವು ಮಲಗಿದ್ದಾನೆ, ಬಿಟ್ಟೋಗೋಕ್ಕೆ ಕಷ್ಟ. ಸೊ ಹಾಗಾಗಿ ಸುಮ್ಮನೆ ಕೂತಿದ್ದೀನಿ. ಸೊ ಇನ್ನು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಎಲ್ಲ ಆಪ್ಷನ್ ಸೆಲೆಕ್ಟ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫೈನಲಿ ಹೂವು ತಂದೆ, ಮಾರಕ್ಕೆ ಬಂದಿದ್ದಾರೆ, ಹೋದರು. ಸೊ ಅವ್ರ ಹತ್ರನೇ ತೊಗೊಂಡೆ ನಾನು ಹೂವನ. 30 ರೂಪಾಯಿ ಇಷ್ಟು ಹೂವು. ಹೆಂಗೆ ಕೂಗ್ತಿದ್ದಾರೆ ನೋಡಿ, ಇಡೀ ಏರಿಯಾಗೆ ಕೇಳಿಸುತ್ತೆ ಆ ಥರ ಕೂಗ್ತಾ ಇದ್ದಾರೆ. ಸೊ ಇಷ್ಟೇ ಫ್ರೆಂಡ್ಸ್, 30 ರೂಪಾಯಿ ಇಷ್ಟು ಹೂವು, ಇಷ್ಟೇ ಇರೋದು. ಊರಲ್ಲಿ ಫ್ರೀಯಾಗಿ ಸಿಗ್ತಾಯಿತ್ತು, ಇದು ನೋಡಿದ್ರೆ ಇಷ್ಟೇ, ಏನು ಮಾಡೋಂಗಿಲ್ಲ. ಹಾಂ, 5 ಗಂಟೆ ಆಯ್ತು, ಎದ್ದೇಳ ಬೇಕೆ ಸಾಕು. 5:30 ಕಣವ, 5 ಗಂಟೆನೂ ಅಲ್ಲ. ತೂಗ್ಬಾ ಇಲ್ಲಿ ಫಸ್ಟು ಅಂತ ಕೂಗ್ತಿದ್ಯಾ? ಎದು ಸಾಕು, 5 ಗಂಟೆ, 5:30 ಅಲೆಯ. ದೇವರು ಪುನರ್ ಗುಡ್ ಈವ್ನಿಂಗ್, ಎದ್ದೇಳಿ. ದೇವರು, TV off ಮಾಡಿದ್ದು ಯಾಕವ್ವ? TV off ಮಾಡಿ ಸೀದಾ ಆಚೆಗೆ ಬಂದಲ್ಲ ಯಾಕಪ್ಪ? ಹಾಂ, ಯಾಕಪ್ಪ TV off ಮಾಡಿ ಯಾಕೆ ಆಚೆಗೆ ಬಂದಿದ್ದು? ಇಷ್ಟ ಆಗ್ಲಿಲ್ವಾ TV? ಹಾಂ, ಏನೇನ ಬಂತಲ್ಲ ಅದಕ್ಕೆ ಆಫ್ ಮಾಡ್ದಾ? ಈಗ ಎದ್ದು ಬೂಸ್ಟ್ ಕುಡ್ದು ಆಟ ಆಡ್ತೈತ್ ಮಗ. ಫ್ರೆಂಡ್ಸ್, ಪೂಜೆ ಮಾಡೋಕ್ಕೆ ನನಗೆ ಎಲೆನೇ ಸಿಗ್ತಾ ಇಲ್ಲ, ಏನು ಮಾಡೋದು? ಬೆಂಗಳೂರಲ್ಲಿ ಎಲೆ ಸಿಗ್ತಾ ಇಲ್ಲ ಗೊತ್ತಾ, ಬೆಳೆಯೋದೆಲೆ. ಅಲ್ಲಿ ಅಪ್ಪಿಗೆ ಹೋಗ್ಬೇಕು, ಫುಲ್ ಮೇಲೆ ಹೋಗಬೇಕು. ಅದಕ್ಕೆ ಈಗ ಹೋಗೋದಾ ಬೇಡವಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಅಥವಾ ಅಣ್ಣ ಬರ್ಬೇಕಾದ್ರೆ ತಗೊಂಬ ಅಂತ ಹೇಳೋದಾ, ಏನು ಮಾಡೋದು? ಪೂಜೆ ಮಾಡಿದ ಟೆನ್ಷನ್ ಆಗ್ಬಿಟ್ಟಿದೆ ಅದೇ, ಏನು ಮಾಡೋದು ಏನು ಮಾಡೋದು ಅಂತ. ಅವಾಗಿಂದ ಹಿಂಗೆ ಕೂತಿದ್ದೀನಿ ಸುಮ್ಮನೆ. ಅಂಗಡಿಗೆ ಹೋದೆ, ಅಂಗಡೀಲಿಲ್ಲ ಅಂತಂದರು, ಅಂದರೆ ನಿಯರ್ ಬೈ ಅಂಗಡೀಲಿ. ಇನ್ನು ಮುಂದೆ ಹೋಗೋಣ ಅಂದರೆ ಪುನರ್ವು ಬೇರೆ ಇದ್ದಾನೆ, ಏನು ಮಾಡೋದು ಏನು ಮಾಡೋದು? ಮಳೆ ಬೇರೆ ಬರಂಗೈತೆ.
ಅಮ್ಮ, ಮೀನು.
ಹಾಂ, ವಾವ್, ಮೀನು ನೋಡಿ ಫ್ರೆಂಡ್ಸ್, ABCD ಹಾಕೊಂಡು ನನ್ನ ಮಗ ಮೀನು ಮಾಡಿದ್ದಾನೆ. ABCD ಎಲ್ಲ ಮೀನಾ? ಇವತ್ತು ಶನಿವಾರ, ನಾವು ಮೀನು ಮಾತಾಡಂಗಿಲ್ಲ.
ಯಾವ ಶನಿವಾರ?
ಇವತ್ತು ಶನಿವಾರ ತಾನೇ?
ಇಲ್ಲ.
ಮತ್ತೆ ಇವತ್ತು ಯಾವ ವಾರ?
ಭಾನುವಾರ.
ಭಾನುವಾರನಾ? One day full update version ಆಗ್ಬಿಟ್ಟ.
ಗಾಳಿ ನೀರ್.
ಹೌದಾ?
ದಿನ ಕೊರತೆ
ಹಾಂ.
ಮೀನು ಕೊಡ್ತೀನಿ ಇಲ್ಲಿ ಮೀಟರು.
ಮೀನು ಚಾಲು.
ಮೀನು ನಂಗೆ ಹುಳಿ ಹಾಕಿ.
ಇದೆಲ್ಲ ಮೀನಾ?
ಹ್ಞೂ.
ಏನು ಹಾಕ್ಕೊಡ್ತೀಯಾ?
ಮೀನು ಉಪ್ಪು ಖಾರ ಹಾಕಿ.
ಉಪ್ಪು ಕಾಲ ಹಾಕಿ ಕೊಡ್ತೀಯಾ?
ಹ್ಞೂ.
ವಾ, ನಿಮ್ಮ ಗೌರಕ್ಕೋಗೋಸ್ಕರ ಮಾಡ್ತಿರೋದ ಅದು?
ಹ್ಞೂ.
ಅಪ್ಪ.
ನಿನ್ಗೂ ಬೇಕಾ?
ಬೇಡಪ್ಪ, ನಾನು ಮೀನು ತಿನ್ನಲ್ಲ.
ಯಾಕೆ?
ನಂಗೆ ಕೋಳಿ ಸಾರು ತಿನ್ನೋದು, ಮೀನು ತಿನ್ನಲ್ಲ ನಾನು.
ಮಟನ್ ತಿನ್ನು, ಕೋಳಿ ಮೀನು ಮಟನ್ನ.
ಮೀನು ಮಟನ್ ತಿನ್ನಲ್ಲ ನಾನು.
ಯಾಕೆ?
ನಂಗೆ ಏನೋ ಇಷ್ಟ ಆಗಲ್ಲ ಅದು. ಕೋಳಿ ಮಾತ್ರ ತಿನ್ನೋದು ನಾನು. ನೀನೆಲ್ಲ ತಿಂತೀಯಲ್ವಾ?
ಈಗ ಬಿದೈತ್ ನೋಡಿಗ.
ಹಾಂ.
ಈಗ ಬಿದೈತೆ.
ಹಾಂ, ಏನದು?
ಮೀನು.
ಹಾಂ.
ಬಿಟ್ಟು.
ವಾವ್, ಇದೆಲ್ಲ ಮೀನಾ ಇದ್ರೊಳಗಡೆ ಇರೋದೆಲ್ಲ? ಎಲ್ಲಿ ಇಟ್ಕೊಂಬಂದಿದ್ದು?
ಮೊಟ್ಟೆ ಕೊಡು.
ಹ್ಞೂ, ಎಲ್ಲಿ ಇಟ್ಕೊಂಬಂದಿದ್ದು?
ಬೇವರಿ ಕೇಳಲಿ.
ಬೆಳವಾಡಿ ಕೆರೆಯಲ್ಲಿ ಇಟ್ಕೊಂಬಂದ್ರಾ? ಬೆಂಗಳೂರಿಗೆ?
ಬೇಲ್ವಡಿ ಕೇಳಲಿ.
ಬೆಳವಾಡಿ ಕೆರೆಯಲ್ಲಿಂದ ಇಟ್ಕೊಂಬಂದಿದ್ದಾ?
ಹ್ಮ್.
ಹೌದಾ? ಯಾರ್ಯಾರು ಹೋಗಿದ್ರಿ?
ಇದನ್ನತ್ತು ಮೀನಿ ಅಂತ, ಇದನ್ನತ್ತು ಡಾಗು ಅಂತ, ಇದನ್ನತ್ತು ಇನಿ ಅಂತ.
ಹಾಂ. ಏನಂತ?
ಇದನ್ನತ್ತು ಇನಿ ಅಂತ, ಇದನ್ನತ್ತ ಡಾಗು ಅಂತ, ಇದನ್ನತ್ತ ಇನಿ ಅಂತ.
ಹೌದಾ? ಯಾರ್ಯಾರು ಹೋಗಿದ್ರಿ ಮೀನು ಹಿಡಿಯೋಕ್ಕೆ?
ನಾನು ಗುಂಡ.
ನೀನು ಗುಂಡ ಹೋಗಿದ್ರಾ?
ಹ್ಮ್.
ವಾವ್.
ನಾವು ಟ್ಯಾಪ್ ಆಗಿದ್ದೀವಿ.
ಆ.
ಮೀಟಿಂಗ್ ಮಾಡ್ತೀವಿ.
ಆ.
ಮೀಟಿಂಗ್ ಮಾಡ್ತೀವಿ.
ಮೀಟಿಂಗ್ ಮಾಡ್ತೀರಾ?
ಹ್ಮ್.
ಯಾರ್ಯಾರು?
ಬರ್ತೀನಿ. ಇಲ್ಲಿ ಮೀನು.
ವಾವ್.
ಇನ್ನು ಜಾಸ್ತಿ ಮುಂದೆ.
ಹೌದಾ?
ಅಲ್ಲೊಂದ್ ಸ್ವಲ್ಪ, ಇಲ್ಲೊಂದ್ ಸ್ವಲ್ಪ ಇರಬೇಕು.
ಹೌದಾ?
ನನ್ ಕಾಟ ತಡೆಯಕ್ಕೆ ಆಗಲ್ಲ.
ಅದ್ರ ಕಾಟ ತಡಿಯೋಕ್ಕೆ ಆಗ್ತಾ ಇಲ್ವಾ?
ಅವಾಗ ಒನ್ ಮೀನ್ ಎಲ್ಲ ಬಂದಿದೆ.
ಹೌದಾ?
ಹ್ಮ್. ಅಲ್ಲಿ ಕುತ್ಕೊಂಡಿದೆ.
ಹೌದಾ?
ಎಲ್ಲ ಬಂದಿದ್ದಾರೆ ಬಂಕಂತ.
ಹೌದಾ?
ಪತಿ ಮೀನ.
ಹಾಂ.
ಪತಿ ಮೀನ.
ಹಾಂ.
ನಂಗೆ ತಂದು ಕೊಡ್ತಾ ಇರು.
ಏನ?
ಪ್ಲೀಸ್.
ಏನ?
ಪತಿ ಮೀನ.
ಹಾಂ.
ಪತಿ ಮೀನ.
ಪತಿ ಮೀನು.
ಹ್ಮ್.
ಅದೆಂಥದಪ್ಪ? ಯಾರು ಹೇಳಿದ್ದದು?
ಮೀನು.
ಮೀನು.
ತಂದ್ಕೊಡು ಪ್ಲೀಸ್.
ಓಕೆ ಓಕೆ ಓಕೆ, ತಂದು ಕೊಡ್ತೀನಿ. ಈಗ ಎಲ್ಲಿ ತಂದ್ಕೊಡೋಣ? ಇದೇ ನಾನು ಬಟ್ಟೆ ಒಗ್ಯಕ್ಕೆ ಹೋಗ್ತಿದ್ದೀನಿ ನಾನು ಬೆಳವಾಡಿ ಕೆರೆಗೆ. ಅವೋ, ನಾನು ಬೆಂಗಳೂರಲ್ಲಿ ತಾನೇ ಇರೋದು ಇವಾಗ. ನಾನು ಬೆಂಗಳೂರಲ್ಲಿ ತಾನೇ ಇರೋದು.
ಅಲ್ಲಿ ಹೂವು ಹಾಕೋಣ.
ಅಪ್ಪ ಬೇಡ, ಮುಡ್ಕೊಂಡ್ರೆ ಅವೆಲ್ಲ ಕೀಳ್ಬಾರ್ದು.
ಬಾಯಿ ನನ್ನ ಜೊತೆ ಯಾತರು ಇಲ್ಲಿ ಕೂತ್ಕ ಇಲ್ಲಿ.
ಹ್ಞೂ. ಎಲೆ ತರಕ್ಕೆ ಹೋಗೋಣ?
ಹ?
ಎಲೆಯ ಅಲ್ಲಿ Sai Baba temple ಹತ್ರ. ತಡಿ, ದುಡ್ಡು ತಗೊಂತೀನಿ.
ಸೊ ಎಲೆ ತರೋಣ ಅಂತ ಹೋದ್ವಿ. ಅಷ್ಟರೊಳಗೆ ಸಾಯಿಬಾಬಾ ಟೆಂಪಲಲ್ಲಿ ಪೂಜೆ ಕೂಡ ಆಗ್ತಾಯಿತ್ತು. ಶನಿವಾರ ಅಲ್ವಾ, ಪೂಜೆಯನ್ನು ಮುಗಿಸ್ಕೊಂಡು ಬರೋಣ ಅಂತೇಳಿ ಒಳಗಡೆ ಹೋಗಿ ಪೂಜೆ ಮುಗಿಸ್ಕೊಂಡು ಪ್ರಸಾದ ಇಸ್ಕೊಂಡು ಬಂದ್ವಿ. ಅಪ್ಪ, ಎಲೆ ರೇಟ್ ಅಂತೂ ನಿಜವಾಗ್ಲೂ ನಂಗೆ ಶಾಕ್ ಆಗೋಯ್ತು. ಮೂರೇ ಮೂರು, ಅದು ಚಿಕ್ಕದು ಅಂದರೆ ಫುಲ್ಲು ಚಿಕ್ಕದು, ಒಳ್ಳೆ ಸೀಬೆ ಎಲೆ ಥರ ಇತ್ತು. ಅದಕ್ಕೆ 10 ರೂಪಾಯಿ ತೊಗೊಂಡ್ರು ಮೂರು ಎಲೆಗೆ. ತುಂಬ ಹೊಟ್ಟೆ ಉರೀತು. ಸೊ ಫೈನಲಿ ಏನೇ ಆಗಲಿ ದೇವ್ರಿಗಲ್ವ ಅಂದ್ಕೊಂಡು <laughs> ಬಂದು ಪೂಜೆ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ವೆಯ್ಟ್ ಮಾಡಿ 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 ನನಗೂ ಸಾಕಾಗೋಯ್ತು, ಏನೂ ತಿಂದಿಲ್ಲ. ಅಂದರೆ ಸ್ನಾನ ಮಾಡಿದ ಮೇಲೆ ಮತ್ತೆ ಏನಾದ್ರು ತಿಂದು ಪೂಜೆ ಮಾಡೋದು ಅಷ್ಟು ಚೆನ್ನಾಗಿರಲ್ಲ ಅಂತ ಅಂದ್ಕೊಂಡು ಪೂಜೆಗೆಲ್ಲ ರೆಡಿ ಮಾಡಿ ಹೂವೆಲ್ಲ ಕಟ್ಟಿ ಆಮೇಲೆ ಪೂಜೆನ ಮುಗಿಸಿದೆ. ಪುನರ್ವು ಕೈಲಿ ಕೂಡ ಪೂಜೆ ಮಾಡಿಸ್ತೀನಿ. ಅಂದರೆ ಗಂಡು ಮಕ್ಕಳು ಮಾಡಬೇಕು ಮೇಯ್ನು, ಹಾಗಾಗಿ ಅವನ ಕೈಲಿ ಮಾಡಿಸಿ ಇವತ್ತಿನ ವ್ಲಾಗನ್ನು ಕೂಡ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ, ಹೀಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. Thank you. ಯಾರೆಲ್ಲ ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತಿದ್ದೀರಾ ತುಂಬಾ thank you ಅಂತ ಹೇಳ್ತಾ ಬಾಯ್. ಸಿಗ್ತೀನಿ ಮುಂದಿನ ವೀಡಿಯೋದೊಂದಿಗೆ. ಬಾಯ್.